ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಅಂದುಕೊಂಡಂತೆ ಇಂದು ಪ್ರಭು ಶ್ರೀರಾಮಚಂದ್ರನ ಒಂದು ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗಿದೆ. ಇದೆಲ್ಲ ನಾವೆಲ್ಲರೂ ಸಂತೋಷ ಪಡುವಂತ ವಿಚಾರ. ನಾವೆಲ್ಲರೂ ಸಂತೋಷ ಪಡುವಂತ ವಿಚಾರ. ಪ್ರಭು ಶ್ರೀರಾಮಚಂದ್ರ ದೇಶಕ್ಕೆ ನಮಗೆಲ್ರಿಗೂ ಒಳ್ಳೆಯದನ್ನು ಮಾಡಲಿ. ನಾವು ಇವತ್ತು ಬಸವೇಶ್ವರ ನಗರದ ಸಾಣೆಗುರುವನಹಳ್ಳಿಯ ಫ್ಲಾರೆನ್ಸ್ ಭಾಗದಲ್ಲಿ ಶ್ರೀರಾಮಚಂದ್ರನ 5ನೇ ಮುಖ್ಯ ರಸ್ತೆ 3ನೇ ಹಂತ 3ನೇ ಸ್ಟೇಜ್ ಇಲ್ಲಿ ಪ್ರಭು ಶ್ರೀರಾಮಚಂದ್ರನ ಒಂದು ಪ್ರತಿಷ್ಠಾಪನೆ ಮಾಡಿ ಆ ಶ್ರೀರಾಮಚಂದ್ರನಿಗೆ ಪೂಜೆಯನ್ನು ಮಾಡಿ ಮಹಾಮಂಗಳಾರತಿ ಮಾಡಿ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಸೊ ಸರ್ವರು ಎಲ್ರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ, ಶ್ರೀರಾಮಚಂದ್ರನ ಒಂದು ಅನುಗ್ರಹ ಎಲ್ರಿಗೂ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಯಾರ ಹೆಸರನ್ನು ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಭಗವಂತ ಸಹಕಾರ ಕೊಟ್ಟಂತ ಎಲ್ರಿಗೂ ಒಳ್ಳೇದನ್ನು ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ನಾಗರಿಕರು ಎಲ್ಲರೂ ಸೇರಿ ನಾವು ಒಂದು ಎರಡು ರಸ್ತೆಯವರು ಎಲ್ಲ ಸೇರಿ ಅವ್ರಿಗೆ ಅವರ ಸತ್ಯಾಂಶರ ಏನಾಗುತ್ತೋ ಅದನ್ನ ಹಾಕಿ ನಾವೊಂದು ಈ ಅನ್ನದಾನ ಆಗ್ಬೋದು ಪ್ರತಿಯೊಂದು ಏರ್ಪಾಟ್ ಮಾಡಿದ್ದೀವಿ.
ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂಥ ಈ ಸನ್ನಿವೇಶದಲ್ಲಿ ಶ್ರೀಗಂಧ ಸಾಂಸ್ಕೃತಿಕ ಯುವಕ ಸಂಘದಿಂದ ಜೊತೆಗೆ ಈ ಸಾಣೆಗೊರವನಹಳ್ಳಿ 5ನೇ ಮುಖ್ಯ ರಸ್ತೆಯಲ್ಲಿ ಈ ಭಾಗದಲ್ಲಿ ಫ್ಲಾರೆನ್ಸ್ ಸುತ್ತಮುತ್ತ ನಾಗರಿಕರು ಜೊತೆಗೆ ಸಾಣೆಗೋಡನಹಳ್ಳಿಯ ಎಲ್ಲ ಮುಖಂಡರುಗಳು ಸೇರಿಕೊಂಡು ಈ ದಿನ ವಿಶೇಷವಾಗಿ ಶ್ರೀರಾಮನ ಪ್ರತಿಷ್ಠಾಪನೆ ದಿನವಾದ ಇಂದು ದೊಡ್ಡ ಒಂದು ಸಂಕೇತವಾಗಿ, ಏನು ಸಾರ್ವಜನಿಕ ಸಂಕೇತವಾಗಿ ಮತ್ತು ಧರ್ಮ ಸಂಕೇತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಈ ಸಭೆಯಲ್ಲಿ ಬಂದು ಇಲ್ಲಿ ರಾಮನಿಗೆ ಪೂಜೆ ಸಲ್ಲಿಸಿ ವಿಶೇಷವಾಗಿ ಅನ್ನದಾನ ಮಾಡ್ತಾ ಇದ್ದಾರೆ. ಬೆಳಗಿಂದಲೂ ಕೂಡ ಪೂಜೆ ಮತ್ತೆ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡು ಈ ಭಾಗದ ಜನರು ಇಲ್ಲಿ ಎಲ್ಲ ನಾಯಕರೆಲ್ಲ ಇಲ್ಲೇ ಇದ್ದಾರೆ, ಯಾರು ಎಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಧನ್ಯವಾದಗಳು. ಜೈ ಶ್ರೀರಾಮ್.
ಶ್ರೀಗಂಧ ಸಂಸ್ಕೃತ ವೇದಿಕೆಯಿಂದ
ಜೈ ಶ್ರೀರಾಮ್.
ಶ್ರೀಗಂಧ ಸಂಸ್ಕೃತ ವೇದಿಕೆಯಿಂದ ನಮ್ಮ ಎಲ್ಲ ಸ್ನೇಹಿತರು ಸೇರಿ ಅನ್ನದಾನ ಸಮರ್ಪಣೆಯನ್ನು ಏರ್ಪಡಿಸ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ರಸ್ತೆ ಮುಖಂಡರುಗಳೆಲ್ಲ ಸೇರಿ ಎಲ್ಲರೂ ಸೇರಿ ಮಾಡಿದ್ದೇವೆ. ಅನ್ನ ಸಮರ್ಪಣೆ ಸುಸೂತ್ರವಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಸುಸೂಕ್ಷ್ಮವಾಗಿ ನಡೀತಾ ಇದೆ. ಜೈ ಶ್ರೀರಾಮ್.
ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಇಲ್ಲಿ ಮಂಗಳಾರತಿಯನ್ನು ಸ್ಟಾರ್ಟ್ ಮಾಡಿದೀವಿ. ಇಲ್ಲಿ ಸಹಕರಿಸಿದಂತ ಎಲ್ಲ ನಮ್ಮ ಅನಿಲ್ ಅಣ್ಣ ಇವ್ರಿಗೆ ಎಲ್ಲಾರ್ಗು ಶ್ರೀರಾಮನು ಒಳ್ಳೇದ್ ಮಾಡಿ ಮುಂದಿನ ದಿನಗಳು ಹೆಚ್ಚಿನ ಶಕ್ತಿ ಕೊಡ್ಲಿ, ಎಲ್ಲಾರ್ಗು ಇನ್ನೂ ಹೆಚ್ಚು ರಾಮನ ಕಾರ್ಯ ಮಾಡಕ್ಕೆ ಒಂದು ಅವಕಾಶ ಸಿಗ್ಲಿ, ಎಲ್ಲರಿಗೂ ರಾಮನು ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೇನೆ.
ಎಲ್ಲರೂ ಬಂದು ಪರಿಚಯ ಕೇಳೋಣ ನಿಮ್ಮ ಹುಡುಗರು.